ಯಾವ ವ್ಯಕ್ತಿ ಒಬ್ಬಂಟಿಯಾಗಿ ಜೀವನ ಮಾಡಲು ಕಲಿಯುತ್ತಾನೋ ಆತನೇ ಎಲ್ಲರಿಗಿಂತಲೂ ಶಕ್ತಿಶಾಲಿ ವ್ಯಕ್ತಿಯಾಗಿ ಹೊರಹೊಮ್ಮುತ್ತಾನೆ. ಇದನ್ನು ನೆನಪಲ್ಲಿಟ್ಕೊಳ್ಳಿ. ಅದಕ್ಕಿಂತ ಮೊದಲು ಈ ಮೀನ ರಾಶಿಯವರಲ್ಲಿ ಏನಾಗಿದೆ ಕೇಳಿದ್ರೆ, ಒಂಥರ ಕಷ್ಟ, ಭಯ, ಮನಸ್ಸಿಗೆ ಒಂಥರ ನೆಮ್ಮದಿ ಇಲ್ಲ, ಆತಂಕ, ಸೋಲುಗಳೇ ಜಾಸ್ತಿ ಆಗಿರುವಂಥದ್ದು, ಸಾಲ, ಮೊದಲನೇದಾಗಿ ಸಾಲ ಅತಿಯಾಗಿರುವಂಥದ್ದು, ಮತ್ತು ಕೌಟುಂಬಿಕ ಜೀವನವೂ ಕೂಡ ಅದೇ ರೀತಿಯಾದಂಥ ಒಂದು ನಾರ್ಮಲಲ್ಲೇ ಹೋಗ್ತಾ ಇರುವಂಥದ್ದು. ಹಾಗಾಗಿ ಈ ಮೀನ ರಾಶಿಯವರು ಪ್ರತಿಯೊಬ್ಬರು ನನಗೂ ಕಾಲ್ ಮಾಡಿದಾಗಲೂ ಹೇಳುವಂಥದ್ದು ಇನ್ನೂ ಏನೂ ಆಗಲೇ ಇಲ್ವಲ್ಲ ಅಂದ್ಕೊಂಡು. ಆದರೆ ಈ 3 ತಿಂಗಳಲ್ಲಿ, ಈ ಮುಂದೆ ಬರುವಂಥ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಈ 3 ತಿಂಗಳಲ್ಲಿ ನಿಮಗೆ ಸಾಡೆ ಸಾತಿಯ ಎರಡನೇ ಚರಣ ಇದೆ. ಆದರೆ ಇಲ್ಲಿ ವಿಶೇಷ ಏನಂತಂದರೆ, ಸಾಡೆ ಸಾತಿಯ ಎರಡನೇ ಚರಣ ಅಂದರೆ ಕಷ್ಟ ಸಹಜ ಅಂತ ಅರ್ಥ. ಆದರೆ ನೀವು ಒಂದು ನೆಮ್ಮದಿಯ ನಿಟ್ಟುಸಿರು ಬಿಡಬೇಕಾಗಿರೋದು ಏನಂತಂದರೆ, ಈ 3 ತಿಂಗಳು ಕೂಡ ಅತಿ ಅದ್ಭುತವಾಗಿದೆ. ಈ ವಿಡಿಯೋನ ಕೊನೆಯವರೆಗೆ ನೋಡಿ ನೀವು, ನಿಮಗೆ ಅರ್ಥ ಆಗ್ತದೆ ಏನೆಲ್ಲ ಒಂದು ಲಾಭ ಫಲಗಳಿದೆ ಅಥವಾ ಏನೆಲ್ಲ ಒಂದು ನಷ್ಟ ಇದೆ ಅಂದ್ಕೊಂಡು. ಇಲ್ಲಿ ನಷ್ಟದ ಲೆಕ್ಕಾಚಾರ ಹಾಕೋಕೆ ಹೋಗಬೇಡಿ. ಇನ್ನು ಮುಂದೆ ಏನಿದ್ರೂ ಕೂಡ ಬರುವಂಥದ್ದು ಎಲ್ಲ ಲಾಭದ ಲೆಕ್ಕಾಚಾರನೇ ಈ ಮೀನರಾಶಿಯವರಿಗೆ ಇರುವಂಥದ್ದು. ತುಂಬ ಜನರ ಕೊಮೆಂಟಲ್ಲಿ ನಾನು ನೋಡಿದ್ದೆ, ನಿಮಗೆ ಸಂಪರ್ಕ ಮಾಡೋದು ಹೇಗೆ, ನಿಮ್ಮ ನಂಬರ್ ಎಲ್ಲಿ ಸಿಗ್ತದೆ ಅಂತ. ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಇದೆ, ವಿಡಿಯೋ ಸ್ಕ್ರೀನ್ ಮೇಲೂ ಕೂಡ ನಂಬರ್ ಬರ್ತಿದೆ. ಆ ನಂಬರಿಗೆ ನೀವು ವಾಟ್ಸಪ್ ಕಾಂಟ್ಯಾಕ್ಟ್ ಮಾಡಿ ಅಥವಾ ನೇರವಾಗಿ ಕಾಲ್ ಮಾಡಿ, ನಾನು ನಿಮಗೆ ಸಂಪರ್ಕಕ್ಕೆ ಸಿಗ್ತೇನೆ. ಹಾಗಾಗಿ ಈ ವಿಡಿಯೋ ನಾನು ನೇರವಾಗಿಯೇ ನಿಮ್ಮ ಹತ್ರ ಹೇಳುವಂಥದ್ದು, ಈ ವಿಡಿಯೋ ಜ್ಯೋತಿಷ್ಯದಲ್ಲಿ ನಂಬಿಕೆ ಇದೆಯಾ, ಈ ವಿಡಿಯೋ ಕೊನೆಯವರೆಗೂ ನೋಡಿ, ಅಥವಾ ನಿಮ್ಮ ಭವಿಷ್ಯದ ಬಗ್ಗೆ ನಿಮಗೆ ನಂಬಿಕೆ ಇದೆಯಾ, ಈ ವಿಡಿಯೋ ಕೊನೆ ತನಕನೂ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬಿಡಿ. ಈ ವಿಡಿಯೋ ತುಂಬ ಚೆನ್ನಾಗಿದೆ. ನಾನು ತುಂಬ ದಿನ ಒಂದು ಈ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಬಗ್ಗೆ ನಾನು ರಿಸರ್ಚ್ ಮಾಡಿನೇ ಈ ವಿಡಿಯೋ ಮಾಡ್ತಾ ಇರುವಂಥದ್ದು. ಹಾಗಾಗಿ ನೇರವಾಗಿ ನಾವು ವಿಡಿಯೋಗೆ ಹೋಗೋಣ. ಸಾಡೆ ಸಾತಿಯ ಎರಡನೇ ಚರಣ ಅಂತಂದೆ, ಇದು ಪೀಕ್ ಟೈಮ್. ಆದರೂ ಕೂಡ ನಿಮಗೆ ಭಯ ಬೇಡ. ಈ 3 ತಿಂಗಳು ಸಾಡೆ ಸಾತಿ ಇದ್ದರೂ ಕೂಡ ಅತಿ ಉತ್ತಮವಾಗಿದೆ. ಯಾಕಂತಂದರೆ ನಾನು ವೈಯಕ್ತಿಕವಾಗಿ ಈ ಗ್ರಹ ಗೋಚಾರ ಫಲ ನೋಡಿದಾಗ ನನಗನ್ಸಿರೋದು ಈ 12 ರಾಶಿಗಿಂತಲೂ ಮೀನರಾಶಿಯವ್ರದ್ದು ತುಂಬ ಚೆನ್ನಾಗೇ ಇದೆ. ನಿಮ್ಮ ರಾಶ್ಯಾಧಿಪತಿ ಗುರು 4ನೇ ಮನೆಯಲ್ಲಿರುವಂಥದ್ದು. ಅಕ್ಟೋಬರ್ 19ರಿಂದ 3ನೇ ತಾರೀಕು ಡಿಸೆಂಬರ್ವರೆಗೆ 4ನೇ ಮನೆಯಲ್ಲೇ ಇರುವಂಥದ್ದು. ಇದರಿಂದ ಏನು ಫಲ ಇದೆ? ನಾನಂದೆ ಆವಾಗಲೇ ನಿಮಗೆ ನಷ್ಟ ಕಮ್ಮಿ ಇದೆ ಅಂತ. ಇದರಿಂದ ಏನು ಫಲ ಇದೆ ಅಂತ ನೋಡಿದರೆ, ಒಂದು ಸಂತಾನ ಅಪೇಕ್ಷೆ ಉಳ್ಳವರು, ಯಾರ್ದೆಲ್ಲ ಮದುವೆ ಆಗಿಬಿಟ್ಟು ಒಂದು ಸಂತಾನ ಅಪೇಕ್ಷೆಯಲ್ಲಿ ಇದ್ದವರು ಅವರಿಗೆ ಒಂದು ಸಂತಾನ ಪ್ರಾಪ್ತಿಯಾಗುವಂಥದ್ದು. ಯಾರಿಗೆಲ್ಲ ಮತ್ತೆ ಮಕ್ಕಳಾಗದೇ ಇದ್ದವರು ಅವರಿಗೂ ಕೂಡ ಒಂದು ಮಕ್ಕಳಾಗುವಂಥ ಭಾಗ್ಯ ಖಂಡಿತವಾಗ್ಲೂ ಇದೆ. ಪ್ರಯತ್ನ ನಿಮ್ಮದಿರಬೇಕಾಗ್ತದೆ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಅಂತ ಬಂದರೆ, ವಿದ್ಯಾರ್ಥಿಗಳು ಶಾಲಾ ಕಾಲೇಜುಗಳಲ್ಲಿ ಓದ್ತಾ ಇರುವಂಥ ವಿದ್ಯಾರ್ಥಿಗಳಾಗಿರ್ಬೋದು, ಅಥವಾ ಕೆಲವೊಂದಿಷ್ಟು ಮಾಸ್ಟರ್ಸು, ದೊಡ್ಡ ದೊಡ್ಡ ಒಂದು IAS, KAS ಅಂತಹ ಒಂದು ವಿದ್ಯಾಭ್ಯಾಸವನ್ನು ಪಡ್ಕೊಳ್ತಾ ಇರುವಂಥವರು, ಅಥವಾ ಕೆಲವೊಬ್ಬರು ಕಾಂಪಿಟೇಟಿವ್ ಎಕ್ಸಾಮನ್ನು ಬರೀಬೇಕು ಅಂತ ಪ್ರಿಪ್ರೇಷನಲ್ಲಿದ್ದವರು, ಮತ್ತು ಕೆಲವೊಬ್ಬರು ಬಂದುಬಿಟ್ಟು ವಿದೇಶಗಳಲ್ಲಿ ಹೋಗಿ ಒಂದು ವಿದ್ಯಾಭ್ಯಾಸ ಮಾಡ್ತಾ ಇರುವಂಥ ಮಕ್ಕಳುಗಳು, ಅವರಿಗೂ ಕೂಡ ಅತಿ ಉತ್ತಮವಾಗಿದೆ. ವಿದ್ಯಾಭ್ಯಾಸದ ವಿಚಾರದಲ್ಲಿ ಯಾವುದೇ ರೀತಿಯಾದಂಥ ನಿಮಗೆ ತೊಂದರೆ ಇಲ್ಲ.
ಇನ್ನೊಂದು ಪರ್ಸ್ನಲ್ ಲೈಫ್. ಪರ್ಸ್ನಲ್ ಲೈಫಲ್ಲಿ ತುಂಬ ಜನರಿಗೆ ಸಾಲ ಬಾಧೆ ಕಾಡ್ತಾ ಇತ್ತು, ಚಿಂತೆ ಕಾಡ್ತಾ ಇತ್ತು. ಇನ್ನೂ ನನ್ನ ಮದುವೆನೇ ಆಗಲಿಲ್ವಲ್ಲ, ಇನ್ನೂ ನಾನು ದುಡ್ಡೇ ಮಾಡಿಲ್ವಲ್ಲ, ಒಳ್ಳೆ ಕೆಲಸ ಇಲ್ಲ, ಲೈಫ್ ಇನ್ನೂ ಸೆಟ್ಲ್ ಆಗಲಿಲ್ಲ ಅಂದ್ಕೊಂಡು ಯಾರೆಲ್ಲ ಹೇಳ್ತಾ ಇದ್ರಿ, ಇನ್ನು ಮುಂದೆ ನೋಡಿ ನೀವು, ನಿಮಗೆ ಅರ್ಥ ಆಗ್ತದೆ ನಿಮ್ಮ ಲೈಫ್ ಯಾವ ಥರ ಹೋಗ್ತದೆ ಅಂತ. ಕೆಲವೊಂದಿಷ್ಟು ಜನರು ಅಂದ್ಕೊಂಡಿರ್ಬೋದು ಸಾಡೆ ಸಾತಿ ಅಂದ್ಕೊಳ್ಳೇ ನಂದೆಲ್ಲ ಮುಗ್ದೇ ಹೋಯ್ತು ಹೇಳುವಂಥದ್ದು. ಅದು ನಿಮ್ಮ ಭ್ರಮೆ. ಇದನ್ನು ನೆನಪಲ್ಲಿಟ್ಕೊಳ್ಳಿ, ಅದು ನಿಮ್ಮ ಭ್ರಮೆ. ಎಲ್ಲೋ ಒಂದು ಕಡೆಗೆ ಸಾಡೆ ಸಾತಿ ಅಷ್ಟೊಂದು ಎಫೆಕ್ಟ್ ಯಾರಿಗೆ ಆಗ್ತದೆ ಕೇಳಿದ್ರೆ, ನಿಮ್ಮ ಜನ್ಮ ಜಾತಕದಲ್ಲಿ ಶನಿಯ ಸ್ಥಾನಮಾನ ಯಾವ ರೀತಿ ಇದೆಯೋ ಅದರ ಮೇಲೆ ಹೋಗ್ತದೆ. ನಿಮ್ಮ ಜನ್ಮ ಜಾತಕದಲ್ಲಿ ಶನಿಯ ಒಂದು ಸ್ಥಾನ ಬಲಿಷ್ಠವಾಗಿದ್ದು ಉಚ್ಚವಾಗಿದ್ದರೆ ಏನೂ ತೊಂದರೆ ಬರೋದಿಲ್ಲ, ಶನಿ ಒಳ್ಳೆಯದನ್ನೇ ಮಾಡ್ತಾನೆ. ಎಲ್ಲಾದರೂ 2% ಎಲ್ಲಾದರೂ ಸ್ಥಾನಮಾನದಲ್ಲಿ ಸ್ವಲ್ಪ ವಕ್ರಿ ಆಗೋ ಅಥವಾ ಸ್ಥಾನಪಲ್ಲಟನ ಆಗುವಂಥದ್ದು ಸಂದರ್ಭದಲ್ಲಿ ನಿಮ್ಮ ಜನನ ಆಗಿದ್ದರೆ ಒಂದು ಸ್ವಲ್ಪ ನಿಮಗೆ ತೊಂದರೆಗಳು ಬರ್ಬೋದು. ಇಲ್ಲ ಅಂತಂದರೆ ಕರ್ಮಸ್ಥಾನಕ್ಕೆ ಅಧಿಪತಿನೇ ಶನಿ, ಹಾಗಾಗಿ ನಿಮ್ಗೆ ಎಲ್ಲನೂ ಒಳ್ಳೆಯದೇ ಆಗ್ತದೆ, ಭಯ ಬೀಳುವಂಥದ್ದು ಬೇಡ. ಇನ್ನು ಜ್ಞಾನ ವೃದ್ಧಿಯಾಗುವಂಥದ್ದು. ಮೀನರಾಶಿಯವರು ಮೊದಲೇ ಅತಿ ಬುದ್ಧಿವಂತರು. ಈ ಸಾಡೆ ಸಾತಿ ಜನ್ಮಶನಿಯಿಂದ ನೀವು ಎಲ್ಲ ಕಡೆಗೂ ಹೋಗ್ಬಿಟ್ಟು ಸೋತಿ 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 ಸುಣ್ಣ ಆಗಿಬಿಟ್ಟಿದ್ರಿ, ಅದು ಗೊತ್ತಿದೆ. ಹಾಗಾಗಿ ಕೆಲವೊಬ್ರಿಗೆ ತಲೆನೇ ಓಡ್ತಿರ್ಲಿಲ್ಲ. ಇನ್ನು ಮುಂದೆ ಅದೆಲ್ಲ ದೂರವಾಗ್ಬಿಟ್ಟು ನಿಮಗೆ ಜ್ಞಾನ ವೃದ್ಧಿಯಾಗುವಂಥದ್ದು, ಏನು ಮಾಡಬೇಕು ಹೇಳಿದ್ರು ಕೂಡ ಅದಕ್ಕೆ ಒಂದು 100ರಷ್ಟು ಜ್ಞಾನಶಕ್ತಿ ಜಾಸ್ತಿ ಆಗುವಂಥದ್ದು. ಹಾಗಾಗಿ ಅದನ್ನು ನಾನು ಮಾಡ್ತೇನೆ ಹೇಳುವಂಥದ್ದೊಂದು ಕಾನ್ಫಿಡೆನ್ಸ್ ಲೆವೆಲ್ಲು ಕೂಡ ನಿಮ್ಮಲ್ಲಿ ಜಾಸ್ತಿ ಆಗ್ತದೆ. ಭಯ ಬೀಳಬೇಡಿ. ಎಲ್ಲ ನಾವು ಭಯ ಬೀಳ್ತೀವೋ ಅಲ್ಲೇ ನಾವು ಜೀವನದಲ್ಲಿ ಸೋಲೋದು. ನಮ್ಮ ಹತ್ರ ಯಾವ ಕೆಲಸ ಆಗೋದಿಲ್ಲ ಅಂದ್ಕೊಂಡು ನಾವು ಕೂತ್ಕೊಳ್ತೀವೋ ಅದೇ ಕೆಲಸ ಆಗೋದಿಲ್ಲ. ಆಗುತ್ತೆ ಅಂದ್ಕೊಂಡು ಮಾಡಿದ್ದು ಎಲ್ಲ ಕೆಲಸನೂ ಸಕ್ಸಸ್ಸೇ ಆಗುತ್ತೆ. ಅದೇನು ರ್ಯಾಂಕೇ ಬರಬೇಕು ಅಂತಿಲ್ಲ, ಅಟ್ಲೀಸ್ಟ್ ನಾವು ಪಾಸಾದರೂ ಆಗ್ತೀವಾ ಆಗುತ್ತೆ ಅಂದ್ಕೊಂಡು ಮಾಡಿದರೆ. ಆ ಥರದ ಒಂದು ಮನೋಧರ್ಮದಲ್ಲಿ, ಆ ಥರದ ಒಂದು ಮನೋಭಾವನೆಯಲ್ಲಿ ನೀವು ಕಾಲಿಡಿ, ಖಂಡಿತವಾಗ್ಲೂ ಕೂಡ ಯಶಸ್ಸು ಯಶಸ್ವಿ ಎರಡೂ ಸಿಗ್ತದೆ ನಿಮಗೆ. ಅದೇ ರೀತಿ ಜ್ಞಾನವೃದ್ಧಿಯಾಗುತ್ತೆ ಅಂತಂದೆ. ಮತ್ತು ಈ ಶಿಕ್ಷಣದಲ್ಲಿ ಯಾರೆಲ್ಲ ಈ ಕಾಂಪಿಟೇಟಿವ್ ಎಕ್ಸಾಮಿಗೆ ರೆಡಿ ಮಾಡ್ತಾ ಇದ್ದೀರಿ ಅಥವಾ ಯಾರೆಲ್ಲ ಕಾಂಪಿಟೇಟಿವ್ ಎಕ್ಸಾಮ್ ಬರೀಬೇಕು ಅಂತ ಒಂದು ಪ್ರಿಪ್ರೇಷನಲ್ಲಿ ಇದ್ದವರಿಗೂ ಕೂಡ ಅತಿ ಉತ್ತಮವಾಗಿದೆ. ಖಂಡಿತವಾಗ್ಲೂ ಕೂಡ ಈ ಸಾಡೆ ಸಾತಿಯ ಭಯ ಬಿಟ್ಟು ನಿಮ್ಮ ಒಂದು ವಿದ್ಯಾಭ್ಯಾಸ, ನಿಮ್ಮ ಒಂದು ಸ್ಟಡಿ ಲೆವೆಲ್ ಏನಿದೆಯೋ ಅದು ಜಾಸ್ತಿ ಮಾಡ್ಕೊಂಡು ಹೋಗಿ, ಖಂಡಿತವಾಗ್ಲೂ ಕೂಡ ನಿಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲ ಖಂಡಿತವಾಗ್ಲೂ ಸಿಗ್ತದೆ. ನೆನಪಲ್ಲಿಟ್ಕೊಳ್ಳಿ, ಈಗ ನಿಮ್ಮ ಅದೃಷ್ಟ ಬದಲಾವಣೆಯ ಸಮಯ. ಸಾಡೆ ಸಾತಿ ಎರಡನೇ ಚರಣ ಇದ್ದರೂ ಕೂಡ ಬೇರೆ ಬೇರೆ ಗುರುಗ್ರಹ ಆಗಿರಲಿ, ಶುಕ್ರನ ಒಂದು ಅನುಗ್ರಹ ಆಗಿರಲಿ, ಅಥವಾ ಇನ್ನು ಉಳಿದ 9 ಗ್ರಹದ ಅನುಗ್ರಹದಿಂದ ನಿಮ್ಮ ಒಂದು ಭವಿಷ್ಯ ಹೇಳುವಂಥದ್ದು ಉಜ್ವಲವಾಗಿರ್ತದೆ, ನೆನಪಲ್ಲಿಟ್ಕೊಳ್ಳಿ. ಇನ್ನು ಮುಂದೆ ಒಂದು ಫೈನಾನ್ಷಿಯಲ್ ವಿಚಾರಕ್ಕೆ ಬಂದರೆ, ಹಣಕಾಸಿನ ವಿಚಾರ, ತಾವೆಲ್ಲ ಸಾಲ ಮಾಡ್ಕೊಂಡಿದ್ದೀರಿ ಅಂದ್ಕೊಂಡು ತುಂಬ ಜನ ಕಾಮೆಂಟ್ ಮಾಡಿದ್ರಿ ಅಥವಾ ಫೋನ್ ಮಾಡಿ ಹೇಳಿದ್ದು ಇದೆ. ಇನ್ನು ಫೈನಾನ್ಷಿಯಲ್ ವಿಚಾರಕ್ಕೆ ಬಂದರೆ ಈ ಮೀನಾರಾಶಿಯವ್ರದ್ದು ಯಾವ ರೀತಿ ಇದೆ ಅಂದ್ಕೊಂಡಂದರೆ, ಫೈನಾನ್ಷಿಯಲ್ ಗ್ರೋತ್ ತುಂಬ ಚೆನ್ನಾಗಿರುವಂಥದ್ದು. ಒಂದು ಹಣಕಾಸಿನ ವ್ಯವಸ್ಥೆಯಲ್ಲಿ ತಾವು ತುಂಬ ಚೆನ್ನಾಗಿ ನಿಭಾಯಿಸುವಂಥದ್ದಾಗ್ತದೆ ಈ 3 ತಿಂಗಳಲ್ಲೂ ಕೂಡ. ಮತ್ತು ಈ ಕೆಟ್ಟ ಕೆಟ್ಟ ವಿಚಾರಗಳು ನಿಮ್ಮ ತಲೆಯಲ್ಲಿ ಏನು ಕೂತ್ಕೊಂಡಿತ್ತಲ್ವ, ಅದರಿಂದೆಲ್ಲ ನೀವು ಹೊರಗಡೆ ಬರುವಂಥ ಸಮಯ, ಅದರಿಂದ ಹೊರಗಡೆ ಬರ್ತೀರಾ ಕೂಡ.
ಆದರೆ ಧೈರ್ಯ ನೀವು ಮಾಡಬೇಕು. ಕೆಲವೊಂದಿಷ್ಟು ಇನ್ನೂ ಆಳವಾಗಿ ನಾನು ಹೇಳಬೇಕು ಅಂತಂದರೆ, ಕೆಲವೊಂದಿಷ್ಟು ಯಾರ ಹತ್ರನೂ ಹೇಳ್ಕೊಳ್ಳೋಕ್ಕಾಗೋದಿಲ್ಲ, ಯಾರ ಹತ್ರನೂ ಬಿಡುವಂಗೂ ಇಲ್ಲ ಅಂಥ ಕೆಲವೊಂದಿಷ್ಟು ಸಂಗತಿಗಳು, ಅಂಥ ಕೆಲವೊಂದು ವಿಚಾರಗಳು, ಇದು ಮೀನ ರಾಶಿಯವರಿಗೆ ತುಂಬ ಜನರಿಗೆ ಒಂದು ಅನುಭವ ಆಗಿದೆ. ಕೆಲವೊಂದು ಸಂಗತಿಗಳು, ಕೆಲವೊಂದು ವಿಚಾರದಿಂದ ನಿಮಗಲ್ಲಿ ಬಿಟ್ಟು ಬರುವಂಗೂ ಇಲ್ಲ ಅಥವಾ ಹಿಡ್ಕೊಳ್ಳುವಂಗೂ ಇಲ್ಲ. ಬಿಟ್ಟು ಬಂದರೆ ಲಾಸು, ಹಿಡ್ಕೊಂಡಿದ್ರೆ ನಿಮಗೆ ಅಪಾಯ ಅಂತ ಕೆಲವೊಂದು ವಿಚಾರಗಳು ಯಾರ ಹತ್ರ ಹೇಳ್ಕೊಳ್ಳೋಕ್ಕಾಗ್ದೇನೆ ಅಥವಾ ಅದು ಬಿಟ್ಟು ಬಂದರೆ ಲಾಸ್ ಆಗುತ್ತೆ ಅಂತ ಹೇಳಿದೆ. ಬಿಸಿ ತುಪ್ಪ ಅಂತ ಹೇಳ್ತೀವಿ, ಒಂದೇ ವಾಕ್ಯದಲ್ಲಿ ಹೇಳಬೇಕು ಅಂತಾರೆ. ಉಗುಳಿದ್ರೆ ನಿಮಗೆ ಲಾಸು, ನುಂಗಿದ್ರೆ ನಮ್ಮ ಕರುಳೆ ಸುಟ್ಟೋಗ್ತದೆ. ಆ ರೀತಿಯ ಕೆಲವೊಂದಿಷ್ಟು ವಿಚಾರಗಳಲ್ಲಿ, ಆ ರೀತಿಯ ಒಂದು ಕೆಲವೊಂದಿಷ್ಟು ಪ್ರಾಬ್ಲಮ್ಗಳಲ್ಲಿ ನೀವು ಸಿಕ್ಕಾಕೊಂಡವರಿದ್ದರೆ ಖಂಡಿತವಾಗಲೂ ಕೂಡ ಅದರಿಂದ ಹೊರಗಡೆ ಬರುವಂಥದ್ದಾಗ್ತದೆ. ಇನ್ನು ನಿಮ್ಮ ಗ್ರಹ ಗೋಚಾರ ಫಲದಲ್ಲಿ ಶನಿಯ ಪಾತ್ರ ಏನಿದೆ ಅಂತ ಕೇಳಿದರೆ, ಆವಾಗಲೇ ನಾನು ಒಂದು ಲೈನ್ ಹೇಳಿದ್ದೆ, ಏನು ಶನಿಯ ಸಾಡೆ ಸಾತಿಯ ಎರಡನೇ ಚರಣ ಅಂದ್ಕೊಂಡು ತುಂಬ ಜನರು ಭಯ ಬಿದ್ದಿದ್ದಾರೆ. ಆದರೆ ಈಗ ಅದಕ್ಕೆಲ್ಲ ನಾನು ಒಂದು ಕ್ಲಿಯಾರಿಟಿ ಕೊಡ್ತೀನಿ. ಭಯ, ಕನ್ಫ್ಯೂಷನು, ಭ್ರಮೆ, ಒಂಥರ ನೆಗೆಟಿವ್, ಏನು ಕೆಲಸ ಮಾಡೋದಕ್ಕೂ ನಿಮ್ಮ ಹತ್ರ ಆಗ್ತಾ ಇರೋವಂಥದ್ದು, ಆಲಸ್ಯತನ, ಅಥವಾ ಏನಾದರೂ ಮಾಡಿದರೆ ನಾನು ಅದರಲ್ಲಿ ಸೋತೋಗ್ತೀನಿ ಅನ್ನೋಳುವಂಥ ಭ್ರಮೆ, ಇಂಥವೆಲ್ಲ ಕಾಡ್ತಾ ಇತ್ತಲ್ಲ. ಆದರೆ ವಾಸ್ತವದಲ್ಲಿ ಇನ್ನು ಮುಂದೆ ಆ ರೀತಿ ಇರೋದಿಲ್ಲ. ರಿಯಾಲಿಟಿನಲ್ಲಿ ಇನ್ನು ಮುಂದೆ ಆ ರೀತಿ ಇರೋದಿಲ್ಲ. ನಿಮ್ಗೆ ಅಂದುಕೊಂಡಿರುವಂಥ ಕೆಲಸನ ನೀವು ಮಾಡ್ಕೋಬೋದು. ಅಥವಾ ಯಾರೆಲ್ಲ ಬೇರೆ ಬೇರೆ ಕಂಪ್ನಿಲಿ ಕೆಲಸ ಮಾಡ್ತಿರುವಂಥವ್ರು, ಅಥವಾ ಬಿಸ್ನೆಸ್ ಮ್ಯಾನ್ಗಳಾಗಿರ್ಬೋದು, ಬಿಸ್ನೆಸ್ ವುಮನ್ಗಳಾಗಿರ್ಬೋದು, ನೀವು ಖಂಡಿತವಾಗ್ಲೂ ಮಾಡ್ತಾ ಇರುವಂಥ ಕೆಲಸನ ಶ್ರದ್ಧೆ, ನಿಷ್ಠೆ ಮತ್ತು ಸತ್ಯದಿಂದ ಮಾಡಿ. ಖಂಡಿತವಾಗಲೂ ಕೂಡ ಶನಿಯಿಂದ ಒಳ್ಳೆಯದೇ ಇರ್ತದೆ ಬಿಟ್ಟರೆ ಕೆಟ್ಟ ಫಲ ಅಂತೂ ಇರೋದಿಲ್ಲ. ಇದು ನಾನು ಕಡಾಖಂಡಿತವಾಗಿ ನಿಮ್ಗೆ ಹೇಳಬಲ್ಲೆ. ಆದರೆ ಇಲ್ಲಿ ಎಲ್ಲೋ ಒಂದು ಕಡೆಗೆ ಏನು ತೊಂದರೆ ಆಗ್ತಾ ಇದೆ ಕೇಳಿದರೆ, ನಿಮ್ಮ ಆತ್ಮವಿಶ್ವಾಸ ಹೇಳುವಂಥದ್ದು ಹೊರಟು ಹೋಗಿದೆ. ವಿಶ್ವಾಸ, ನಂಬಿಕೆ ಹೇಳುವಂಥದ್ದು ನಿಮ್ಮಲ್ಲಿ ಇವತ್ತಿಲ್ಲ. ಅದನ್ನು ತುಂಬಿಕೊಳ್ಳಿ. ಬೇರೆ ಬೇರೆ ತೀರ್ಥಕ್ಷೇತ್ರಗಳಿಗೆ ಪ್ರಯಾಣ ಮಾಡಿ, ಪ್ರವಾಸ ಮಾಡಿ, ದೇವರ ದರ್ಶನ ಮಾಡಿ, ಒಳ್ಳೊಳ್ಳೆ ಗುರುಗಳ ಒಂದು ಆಶ್ರಮಕ್ಕೆ ಹೋಗಿ ಅಥವಾ ಮಂತ್ರಾಲಯದಂಥ ಒಂದು ಮಠಗಳಿಗೆ ಹೋಗಿ ಅಲ್ಲಿ ಭೇಟಿ ಕೊಡಿ, ರಾಯರ ಒಂದು ದರ್ಶನ ಪಡ್ಕೊಳ್ಳಿ. ಯಾಕೆ ನಿಮ್ಗೆ ಆತ್ಮವಿಶ್ವಾಸ ಬರೋದಿಲ್ಲ? ಈಗ ಭಯ ಬರೋದು ಯಾರಿಗೆ? ಮನುಷ್ಯನಿಗೆ ಅಲ್ವಾ? ಅಥವಾ ಆತ್ಮವಿಶ್ವಾಸ ಹೇಳುವಂಥದ್ದು ಕುಗ್ಗೋದು ಯಾರಿಗೆ ಹೇಳಿ? ಸೋತವನಿಗೆ ಅಲ್ವಾ? ಇದೆಲ್ಲ ಮರಗಳಿಗೆ, ಗಿಡಗಳಿಗೆ, ಪ್ರಾಣಿಗಳಿಗೆ ಬರೋದಿಲ್ವಲ್ಲ. ನಮಗೆ ಪ್ರತಿಯೊಂದನ್ನು ಎದುರಿಸುವ ಶಕ್ತಿ ಇರೋದ್ರಿಂದಲೇ ನಾವು ಮನುಷ್ಯರಾಗಿ ಹುಟ್ಟಿರುವುದು ಅನ್ನೋದು ಮರೆಯೋಕ್ಕೆ ಹೋಗಬೇಡಿ. ಆ ಆತ್ಮವಿಶ್ವಾಸನ ಪುನಃ ನೀವು ವಾಪಸ್ ತಗೊಂಡು ಈ ಭವಿಷ್ಯದಲ್ಲಿ ಮುನ್ನುಗ್ಗಿ, ಖಂಡಿತವಾಗಲೂ ಕೂಡ ಕೆಲಸ ಆಗ್ತದೆ. ಆದರೆ ಎಲ್ಲೋ ಒಂದು ಕಡೆಗೆ ನಿಮ್ಮ ಜನ್ಮಕುಂಡಲಿಯಲ್ಲೂ ಕೂಡ ಈ ಶನಿಯ ಒಂದು ಸ್ಥಾನ ಪರ್ಯಟನೆ ಆಗಿರಲಿ, ಸ್ಥಾನ ಆಗಲಿ ಸರಿಯಾಗಿಲ್ಲ ಅಂತಂದಾಗ ಕೆಲವೊಂದು ಟೈಮಲ್ಲಿ ನಿಮಗೆ ಎಫೆಕ್ಟ್ಗಳಾಗ್ತದೆ, ಆಗೋದಿಲ್ಲ ಅಂತಲ್ಲ. ಅದಕ್ಕೂ ಕೂಡ ಪರಿಹಾರ ಇದ್ದೇ ಇರುತ್ತೆ. ಅದೇನು ದೊಡ್ಡ ಲಕ್ಷಾನುಗಟ್ಟಲೆ ಖರ್ಚು ಮಾಡಿಬಿಟ್ಟು ನೀವು ಪರಿಹಾರ ಮಾಡಬೇಕು ಅಂತಿಲ್ಲ. ಶನಿಯ ಜಪ ಮಾಡಿ ಅಥವಾ ಒಂದು ಶನಿಯ ಒಂದು ಆರಾಧನೆ ಮಾಡಿ, ಶಂ ಶನೇಶ್ವರಾಯ ನಮೋ ನಮಃ ಅಂದ್ಕೊಂಡ್ಬಿಟ್ಟು ಒಂದು 108 ಸರಿ ಪ್ರತಿದಿನ ಹೇಳಿ.
ಎಂತಹ ಉಚ್ಚವಾದಂಥ ಒಂದು ಶನಿಯಿಂದ ಒಂದು ತೊಂದರೆ ಇದ್ದರೂ ಕೂಡ ಅದು ನಿಧಾನ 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 ತಣ್ಣಗಾಗ್ತಾ ಬರ್ತದೆ. ಅದರಲ್ಲಿ ಯಾವುದೇ ರೀತಿಯಾದ ಡೌಟ್ ಬೇಡ. ಅದೇ ಶನಿಗ್ರಹವು ನಿಮ್ಮ ಜಾತಕದಲ್ಲಿ, ಮೂಲ ಜಾತಕದಲ್ಲಿ ಒಳ್ಳೆಯ ಸ್ಥಾನದಲ್ಲಿ ಕೂತಿದ್ರೆ ಒಳ್ಳೆಯದನ್ನೇ ಕೊಡ್ತಾನೆ ಅಂತಂದೆ. ಅಲ್ಲಿ ಏನು ಮಾಡ್ತಾನೆ ಶನಿದೇವ ಒಳ್ಳೆಯ ಸ್ಥಾನದಲ್ಲಿದ್ದರೆ ಕೇಳಿದ್ರೆ, ಜವಾಬ್ದಾರಿ ಜಾಸ್ತಿ ಮಾಡುವಂಥದ್ದು, ಜವಾಬ್ದಾರಿ ಸ್ವೀಕಾರ ಮಾಡಲೇಬೇಕು ಹೇಳುವಂಥದ್ದು ಒಂದು ನಿಮಗೆ ಆಜ್ಞೆ ಮಾಡುವಂಥದ್ದು. ಆದರೆ ಇಲ್ಲಿ ನೀವು ಕೇಳಬೇಕಾದಂಥ ವಿಷಯ ಏನು ಅಂತಂದರೆ, ಎಷ್ಟೇ ಜವಾಬ್ದಾರಿ ತಗೊಂಡು ಎಷ್ಟೇ ರಿಸ್ಕ್ ತಗೊಂಡು ನೀವು ಕೆಲಸ ಮಾಡಿದರೂ ಕೂಡ ಅದರಲ್ಲಿ ಯಶಸ್ಸು ಮತ್ತು ಸಕ್ಸಸ್ಸು ಎರಡೂ ನಿಮಗಿರ್ತದೆ. ಯಶಸ್ಸು ಬಂದು ನೀವೊಂದು ಸಕ್ಸಸ್ಫುಲ್ ಪರ್ಸನ್ ಆದ್ರಿ ಅಂತಂದಾಗ ನಿಮ್ಗೆ ಖಂಡಿತವಾಗ್ಲೂ ಕೂಡ ಧನ ಲಾಭ ಕೂಡ ಇದೇ ಶನಿ ಪರಮಾತ್ಮನೇ ಕೊಡ್ತಾನೆ, ಯಾಕೆ ಕೊಡೋದಿಲ್ಲ? ಹಾಗಾಗಿ ಶನಿಯಿಂದ ಕೆಟ್ಟದಾಗ್ತದೆ ಹೇಳುವಂಥ ಭಾವನೆಯನ್ನು ಬಿಟ್ಟು ಆ ತಲೆಯಿಂದ ಆ ಯೋಚನೆಯನ್ನು ತೆಗೆದುಹಾಕಿ ನೀವೇನು ಕೆಲಸ ಮಾಡ್ತಿದ್ರೋ ಅದ್ರ ಕಡೆಗೆ ಏಕಾಗ್ರತೆ ಜಾಸ್ತಿ ಕೊಡಿ, ಅದ್ರ ಕಡೆ ಫೋಕಸ್ ಮಾಡಿ, ಖಂಡಿತವಾಗ್ಲೂ ಕೂಡ ನಿಮ್ಗೆ ತುಂಬ ಚೆನ್ನಾಗಿರ್ತದೆ. ಫೈನಾನ್ಷಿಯಲ್ ಗ್ರೋತು ಕೂಡ ಈ 3 ತಿಂಗಳಲ್ಲಿ ತುಂಬ ಏಳಿಗೆ ಹೋಗುತ್ತೆ. ಖಂಡಿತವಾಗ್ಲೂ ಕೂಡ ಇನ್ನೇನು 90 ದಿನ ಏನಿದೆ ನಿಮ್ಮ ಪಾಲಿಗೆ ಅದು ವರದಾನವಾಗಿ ಪರಿಣಮಿಸಲಿದೆ. ಇನ್ನು ಯಾರಿಗೆಲ್ಲ ಒಂದು ಮದುವೆ ಆಗಿರಲಿಲ್ಲ, ತುಂಬ ವರ್ಷದಿಂದ ಹುಡುಕ್ತಾ ಇದ್ದವರು ಅಥವಾ ತುಂಬ ತಿಂಗಳಾನುಗಟ್ಟಲೆಯಿಂದ ಹುಡುಕ್ತಾ ಇದ್ದವರು ಅಥವಾ ಯಾರೋ ಕೆಲವೊಂದಿಷ್ಟು ಜನ ಪ್ರೀತಿ ಮಾಡ್ತಾ ಇದ್ದವರು, ಯಾವುದೋ ಒಂದು ಅಡಚಣೆಯಿಂದ ಮದುವೆ ಆಗಲಿಲ್ಲ, ಆ ಕಡೆ ಮನೆಯಿಂದ ಒಪ್ಪಿಗೆ ಇಲ್ಲ, ಈ ಕಡೆ ಮನೆಯಿಂದ ಒಪ್ಪಿಗೆ ಇಲ್ಲ ಹೇಳ್ತಾ ಇದ್ದವರು, ಅವರಿಗೆಲ್ಲ ಒಂದು ಮದುವೆ ಭಾಗ್ಯ ಹೇಳುವಂಥದ್ದು ಇದೆ. ಹಾಗಾಗಿ ನಿಮಗೆ ಒಂದು ಸಮಯ ಅಂತ ಬಂದಾಗ ಒಂದು ಒಳ್ಳೆಯ ಸಂಬಂಧ ನೋಡಿ ಮದುವೆ ಆಗೋದು ತುಂಬ ಒಳ್ಳೆಯದು. ಇನ್ನೊಂದು ಶತ್ರುತ್ವ, ಯಾರೆಲ್ಲ ನಿಮಗೆ ಶತ್ರುಗಳಿದ್ದರು, ಶತ್ರು ಬಾಧೆ ಏನಿತ್ತು ಅದು ದೂರ ಆಗುವಂಥದ್ದು. ಅದು ನಿಮ್ಮ ಹತ್ತಿರದವರೇ ಆಗಿರ್ಬೋದು, ದೂರದವರೇ ಆಗಿರ್ಬೋದು, ಅಥವಾ ನಿಮ್ಮ ಕಾರ್ಯಕ್ಷೇತ್ರದಲ್ಲಿರುವಂಥ ಶತ್ರುಗಳಿದ್ದರೂ ಕೂಡ ನಿಮಗೆ ಒಂದು ಸ್ನೇಹಿತನಾಗಿ ನಿಮ್ಮ ಜೊತೆಗೆ ಬರುವಂಥದ್ದು ಆಗ್ತದೆ. ಆದರೆ ಎಷ್ಟೇ ಒಂದು ಸ್ನೇಹಿತ ಆಗಿ ಅವನು ಬಂದರೂ ಕೂಡ ಶತ್ರು ಶತ್ರುನೇ, ಎಲ್ಲೋ ಒಂದು ಕಡೆ ಮನಸ್ಸಲ್ಲಿ ಅದಿದ್ದೇ ಇರುತ್ತೆ ಹಳೆಯ ದ್ವೇಷ. ಹಾಗಾಗಿ ಸ್ವಲ್ಪ ಹುಷಾರಾಗಿರಿ. ಇನ್ನು ಹಠ ಬಿಡಬೇಕು ತಾವು. ಹಠ ಮಾಡೇ ಮಾಡ್ತೀನಿ, ಹಾಗೆ ಮಾಡ್ತೀನಿ, ಹೀಗೆ ಮಾಡ್ತೀನಿ, ಅದೇ ಹಠ ಒಳ್ಳೆಯ ಕೆಲಸಕ್ಕಿರಲಿ. ಬೇರೆ ಒಬ್ಬರ ಬಗ್ಗೆ ಶತ್ರುತ್ವದ ಬಗ್ಗೆ ಬೇಡ ನಿಮಗೆ ಆ ಹಠ. ಆ ಹಠ ಒಳ್ಳೆಯ ಕೆಲಸದ ಮೇಲೆ ಆ ಹಠ ಇರಲಿ, ಖಂಡಿತವಾಗ್ಲೂ ಯಶಸ್ಸು ಅಂದ್ಕೊಂಡು ಇರ್ತದೆ. ನೀವು ಇನ್ನು ಮುಂದೆ ಒಂದು ಸ್ವಲ್ಪ ಶನಿಯಿಂದ ತೊಂದರೆ ಆಗುವಂಥ ವಿಚಾರಗಳನ್ನ ಹೇಳ್ತೇನೆ. ಅದು ಸ್ವಲ್ಪ ದೊಡ್ಡದಾಗೇನಿಲ್ಲ, ಆದರೆ ಕ್ಲಿಯರಾಗಿ ಕೇಳಿಸ್ಕೊಳ್ಳಿ. ಒಂದು, ನಿಮ್ಮ ಮಾತು ಸ್ವಲ್ಪ ಕಂಟ್ರೋಲಲ್ಲಿ ಇಟ್ಕೋಬೇಕು. ಪ್ರತಿಯೊಬ್ಬರ ಹತ್ರ ಮಾತಾಡಬೇಕಾದ್ರೂ, ಮನೆಯಲ್ಲಾಗಿರಲಿ, ಕಾರ್ಯಕ್ಷೇತ್ರ ಆಗಿರಲಿ, ನಿಮ್ಮ ಸಂಗಾತಿಯಾಗಿರಲಿ, ನಿಮ್ಮ ಸ್ನೇಹಿತರಾಗಿರಲಿ, ಆಯಿತಾ? ಮಾತು ಸ್ವಲ್ಪ ಕಂಟ್ರೋಲಲ್ಲಿ ಇರಬೇಕು. ಮತ್ತು ಅವಸರದಲ್ಲಿ ಯಾವುದೇ ಒಂದು ಮಾತು ಕೊಡೋಕೆ ಹೋಗ್ಬಿಡಿ ಯಾರಿಗೂ.
ಗಾಬರಿ ಗಾಬರಿ ಆಗಿಬಿಟ್ಟು ಯಾರಿಗೂ ಒಂದು ಮಾತು ಕೊಡೋಕೆ ಹೋಗ್ಬೇಡಿ. ನಾಳೆ ಅಲ್ಲಿ ಬಂದೇ ಬಿಡ್ತೀನಿ ಅಥವಾ 1 ಲಕ್ಷ ಕೊಟ್ಟೇ ಬಿಡ್ತೀನಿ, ಇಂಥ ಪ್ರಾಮಿಸ್ ಬೇಡ. ಇದರಿಂದ ನಿಮಗೆ ಭವಿಷ್ಯದಲ್ಲಿ ತೊಂದರೆ ಆಗ್ತದೆ. ಕೆಲಸದಲ್ಲಿ ಮತ್ತು ಕೆಲಸ ಮಾಡಬೇಕಾದ್ರೆ ಕೆಲಸ ಕಾರ್ಯದ ಕ್ಷೇತ್ರಗಳಲ್ಲಿ ಕೂಡ ನೀವು ಅವಸರವಾಗ್ಬಿಟ್ಟು ಕೆಲಸ ಮಾಡಿ ಮುಗ್ಸೋಕೆ ಹೋಗಬೇಡಿ. ನೀವು ಅವಸರ ಪಟ್ಟರೆ ಗಾಬರಿ ಮಾಡ್ಕೊಂಡು ಕೆಲಸ ಮಾಡೋಕೆ ಹೋದರೆ ಅದು ಅಪೂರ್ಣವಾಗ್ತದೆ, ಆ ಕೆಲಸ ಸಕ್ಸಸ್ಸು ಕೂಡ ಆಗೋದಿಲ್ಲ. ನಾಳೆ ದಿನ ನಿಮ್ಮ ಮ್ಯಾನೇಜರಿಂದನೋ ಮೇಲಧಿಕಾರಿಯಿಂದ ನೀವೇ ಬಯಸ್ಕೋಬೇಕಾಗ್ತದೆ, ಸ್ವಲ್ಪ ಹುಷಾರು. 28 ನವಂಬರ್ ಇಲ್ಲಿ ಮತ್ತೆ ಶನಿ ಒಳ್ಳೆಯದನ್ನೇ ಮಾಡ್ತಾನೆ. 28 ನವಂಬರ್ನಿಂದ ಶನಿಯ ಸಂಚಾರ ಶುರುವಾಗ್ತದೆ. ಅಲ್ಲಿ ಏನಾಗ್ತದೆ ಕೇಳಿದ್ರೆ, ವಿಶೇಷವಾಗಿ ಇಷ್ಟೊತ್ತು ನಿಮಗೆ ಜವಾಬ್ದಾರಿ ಅಂತಂದೆ, ಇಲ್ಲಿ ನಿಮಗೆ ಜವಾಬ್ದಾರಿ ಕಡಿಮೆ, ಸಂಪಾದನೆ ಜಾಸ್ತಿ. ಅಂದರೆ ನಿಮಗೆ ವರ್ಕ್ ಪ್ರೆಷರ್ ಹೇಳುವಂಥದ್ದು ಕಡಿಮೆ ಆಗ್ತದೆ, ಕಿರಿಕಿರಿ ಹೇಳುವಂಥದ್ದು ಕಡಿಮೆ ಆಗ್ತದೆ, ಧನ ಮೂಲ ನಿಮಗೆ ಅತಿಯಾಗಿ ಬರುವಂಥದ್ದು, ಧನ ಲಾಭ ಅತಿಯಾಗಿ ಬರುವಂಥದ್ದು ಆಗ್ತದೆ. ಮೀನರಾಶಿಯವರು ಕೇಳ್ಕೊಳ್ಳಿ, ಅಭಿವೃದ್ಧಿ ಜಾಸ್ತಿ ಆಗುವಂಥದ್ದು. ಹಾಗಾಗಿ ಯಾವಾಗ ಒಂದು ಗಾಳಿ ಬಂದಾಗ ತೂರ್ಕೊ ಅಂದ್ಕೊಂಡು ಹೇಳ್ತಾರೆ, ಯಾವಾಗ ದುಡ್ಡು ಮಾಡುವಂಥ ಒಂದು ಸಣ್ಣ ಸಮಯ ಸಂದರ್ಭ ಬಂತು ದುಡ್ಡು ಮಾಡ್ಕೊಂಬಿಡಿ. ಭವಿಷ್ಯಕ್ಕೆ ದುಡ್ಡಿನಕ್ಕಿಂತ ಮುಂದೆ ಯಾವುದೂ ಇಲ್ಲ. ದುಡ್ಡೇ ದೊಡ್ಡಪ್ಪ ಹೇಳೋದನ್ನು ಎಲ್ಲೂ ಮರೆಯೋಕೆ ಹೋಗ್ಬೇಡಿ. ದುಡ್ಡಿದ್ರೆ ಸ್ನೇಹಿತರು, ದುಡ್ಡಿದ್ರೆ ಬಂಧುಗಳು, ದುಡ್ಡಿದ್ರೆ ಬಳಗದವರು, ದುಡ್ಡಿದ್ರೆ ಈ ಪ್ರಪಂಚನೇ ನಿಮ್ಮ ಹಿಂದೆ ಬರುತ್ತೆ. ದುಡ್ಡಿಲ್ಲ ಅಂತಂದರೆ ಯಾರೂ ಮೂಸೋದಿಲ್ಲ. ನಮ್ಮನೆ ನಾಯಿನೂ ಕೂಡ ಒಂದು ಬಿಸ್ಕೆಟ್ ಹಾಕಲಿಲ್ಲ ಅಂತಂದರೆ ನಮ್ಗೆ ನೋಡೋದಿಲ್ಲ ಈ ಕಾಲದಲ್ಲಿ ಅಲ್ವಾ? ಹಾಗಾಗಿ ದುಡ್ಡು ಮುಖ್ಯವಾಗಿರ್ತದೆ. ಅದನ್ನು ಸ್ವಲ್ಪ ಸಂಪಾದನೆ ಮಾಡೋದನ್ನು ನೋಡಿ, ಉಳಿಸ್ಕೊಳ್ಳೋದು ನೋಡಿ, ದುಂದು ವೆಚ್ಚ ಎಲ್ಲೂ ಬೇಡ. ಇನ್ನು ಯಾರಿಗೆಲ್ಲ ಬಂದುಬಿಟ್ಟು ಜಾಬ್ ಇಲ್ಲ, ಕೆಲಸಕ್ಕೋಸ್ಕರ ಅಲ್ದಾಡ್ತಿದ್ದೀರಿ, ಕೆಲಸನ ಹುಡುಕ್ತಾ ಇದ್ದೀರಿ, ಇಂಥವರಿಗೆಲ್ಲ ಬಂದುಬಿಟ್ಟು ಅಕ್ಟೋಬರ್ 19ರಿಂದ ಡಿಸೆಂಬರ್ 16ರ ಒಳಗೆ ಕೆಲಸ ಸಿಗುವಂಥ ಭಾಗ್ಯ 100ಕ್ಕೆ 98% ಇದೆ. ಹಾಗಾಗಿ ಖಂಡಿತವಾಗಲೂ ಕೂಡ ನಿಮ್ಮ ಪ್ರಯತ್ನ ಅಗತ್ಯ. ತುಂಬ ಜನ ಇಂಜಿನಿಯರಿಂಗ್ ಮಾಡಿದವರು, ಯಾವುದೇ ಒಂದು ವಿದ್ಯಾಭ್ಯಾಸ ಇರಲಿ, ಕೆಲಸ ಕೆಲಸನೇ ಅದು. ಕೆಲಸ ಇಲ್ಲದೆ ಒದ್ದಾಡ್ತಾ ಇದ್ದವರು, ಸಂಪಾದನೆ ಇಲ್ಲದೇ ಅಂಥವ್ರಿಗೂ ಕೂಡ ಒಂದು ಕೆಲಸದ ಭಾಗ್ಯ ಹೇಳುವಂಥದ್ದು ಈ 19 ಅಕ್ಟೋಬರ್ದಿಂದ 16 ಡಿಸೆಂಬರ್ ಒಳಗಡೆ ಆಗುವಂಥದ್ದು ಇರ್ತದೆ. ಪ್ರಮೋಷನ್ ವಿಚಾರಕ್ಕೆ ಬಂದರೆ, ಯಾರಿಗೆಲ್ಲ ಪ್ರಮೋಷನ್ ಆಗಿರಲಿಲ್ಲ, ತುಂಬ ವರ್ಷದಿಂದ ಒಂದೇ ಕಂಪ್ನಿಲಿ ಕೆಲಸ ಮಾಡ್ತಾಯಿದ್ರಿ, ನಿಮಗೆಲ್ಲೋ ಒಂದು ಕಡೆ ರೆಕಗ್ನೈಸೇಷನ್ ಸಿಗ್ತಾ ಇರಲಿಲ್ಲ, ಅಥವಾ ನಿಮ್ಗೆ ಯಾರೋ ಯಾವುದೋ ಒಂದು ಅಪ್ರಿಸಿಯೇಷನ್ ಹೇಳುವಂಥದ್ದು ಬರಲೇ ಇಲ್ಲ, ನಿಮಗೆ ಬಂದೇ ಇರಲಿಲ್ಲ, ಯಾರು ಕೂಡ ಕೇಳಿದರೂ ಕೂಡ ದೊಡ್ಡವರಿಗೆ ಆಯಿತು ನೋಡೋಣ ಮಾಡೋಣ ಹೇಳ್ಕೊಂಡೇ ಇರ್ತಿತ್ತು. ಬಟ್ ಆದರೆ ಈ ಟೈಮ್ ಪೀರಿಯಡಲ್ಲಿ ಅಥವಾ ಈ ಡ್ಯೂರೇಷನಲ್ಲಿ ಖಂಡಿತವಾಗ್ಲೂ ಒಂದು ಪ್ರಮೋಷನ್ ಭಾಗ್ಯ ಹೇಳುವಂಥದ್ದು ಕೂಡ ನಿಮಗಿದೆ. ರಾಹುಗ್ರಹದ ವಿಚಾರಕ್ಕೆ ಬಂದರೆ ಈ 3 ತಿಂಗಳು ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಏನಿದೆ 3 ತಿಂಗಳು ಕೂಡ ಈ ರಾಹುಗ್ರಹ ನಿಮ್ಮ ರಾಶಿಯಲ್ಲೇ ಕೂತ್ಕೊಂಡಿರುವಂಥದ್ದು. ಇದರಿಂದ ಏನೆಲ್ಲ ತೊಂದರೆಗಳಾಗ್ಬೋದು ಅಂತ ನಾನು ಮೊದಲಿಗೆ ಹೇಳ್ತೇನೆ. ಖಂಡಿತವಾಗ್ಲೂ ಇದು ಮೀನ ರಾಶಿಯವರಿಗೆ ತುಂಬ ವರ್ಷಗಳಿಂದ ನಡ್ಕೊಂಡು ಬಂದಿರುವಂಥದ್ದು, ಇನ್ನು ಮುಂದೆಯೂ ಕೂಡ ಈ 3 ತಿಂಗಳಲ್ಲೂ ಕೂಡ ನಡೆಯುವಂಥದ್ದಿದೆ. ಈಗಲೇ ನೀವು ಎಚ್ಚೆತ್ತುಕೊಂಡ್ರೆ ಭಾಳ ಒಳ್ಳೆಯದು. ಅದರಲ್ಲಿ ಪ್ರಥಮವಾಗಿ ಏನಂತಂದರೆ, ನಿಮ್ಮ ಮೇಲೆ ಷಡ್ಯಂತರದ ಸಾಧ್ಯತೆ, ಜೊತೆಗಿದ್ದವರೇ ನಿಮ್ಮ ಮೇಲೆ ಷಡ್ಯಂತರ ಮಾಡುವಂಥದ್ದು, ನಿಮ್ಮ ಹೆಸರಾಳು ಮಾಡಬೇಕು, ನಿಮ್ಮ ತೇಜೋವಧೆ ಮಾಡಬೇಕು, ನಿಮ್ಮ ಮಾನಹಾನಿ ಮಾಡಬೇಕು, ಅಥವಾ ಎಲ್ಲೋ ಒಂದು ಕಡೆಗೆ ನಿಮಗೆ ಲಾಸ್ ಮಾಡಿಸ್ಬೇಕು, ಸಮಾಜದಲ್ಲಿ ನಿಮಗೊಂದು ಪ್ರತಿಷ್ಠಿತವಾದಂಥ ಒಂದು ಹೆಸರಿರಬಾರ್ದು ಹೇಳುವಂಥದ್ದು ಷಡ್ಯಂತ್ರಗಳು ನಡೀಬಹುದು. ಹುಷಾರಾಗಿರಬೇಕು ತಾವು. ಇನ್ನು ತೇಜೋವಧೆಯ ಸಂಭವ. ತೇಜೋವಧೆ ಅಂತಂದರೆ ನಿಮ್ಮತನವನ್ನು ಬೇರೆಯವ್ರ ಮುಂದೆ ಹರಾಜಾಕುವ ಪ್ರಕ್ರಿಯೆ ಮಾಡಿಬಿಡ್ತಾರೆ ಕೆಲವೊಬ್ಬರು. ಅವ್ರಿಗೆ ಕೆಲಸನೇ ಅದು, ಅವರು ಉದ್ಧಾರ ಆಗೋದಿಲ್ಲ, ಬೇರೆಯವರು ಬೆಳೆಯೋರಿಗೂ ಬಿಡೋದಿಲ್ಲ. ಅಂಥವ್ರು ತುಂಬ ಜನ ಇರ್ತಾರೆ. ಅದು ನಮ್ಮಲ್ಲೇ ಇರ್ತಾರೆ, ನಿಮ್ಗೆ ಯಾರು ಅಂತ ನಿಮಗೆ ಗೊತ್ತಾಗಿರ್ಬೋದು. ಹಾಗಾಗಿ ಅಂಥವರಿಂದ ಆದಷ್ಟು ದೂರ ಇರಬೇಕು. ಏಕಾಂತ ಭಾಳ ಒಳ್ಳೆಯದು ಇಂಥ ಸಮಯ ಸಂದರ್ಭದಲ್ಲಿ. ಇದು ಪ್ರತಿಯೊಬ್ಬ ಮೀನರಾಶಿಯವ್ರಿಗೂ ಆಗ್ತದೆ ಅಂತ ನಾನು ಹೇಳೋದಿಲ್ಲ. ಯಾರಿಗೆಲ್ಲ ಇಂತಹ ಒಂದು ಸಮಯ ಸಂದರ್ಭ ಬರ್ತದೋ ಅವರು ಇದನ್ನು ಪಾಲಿಸಿನ ಪಾಲನೆ ಮಾಡೋದು ತುಂಬ ಒಳ್ಳೆಯದು. ಏಕಾಂತ ಆಗಿಬಿಡಿ, ಅವರಿಂದ ಸೈಲೆಂಟ್ ಆಗಿಬಿಡಿ, ಅವರಿಂದ ದೂರ ಆಗಿಬಿಡಿ. ನಿಮ್ಮವರೇ ನಿಮ್ಗೆ ಪ್ರೀತಿ ಮಾಡೋರೇ ಸಾವಿರಾರು ಜನ ಇರಬೇಕಾದ್ರೆ ಇಂಥ ಕ್ರಿಮಿಕೀಟಗಳು ಒಂದೋ ಎರಡು ಇರ್ತವೆ. ಅದಕ್ಕೆಲ್ಲ ನೀವು ಕಾಳಜಿ ಕೊಡೋಕೆ ತೋರಿಸ್ಬೇಡಿ ಅಥವಾ ಕೇರ್ ಮಾಡೋಕ್ಕೂ ಕೂಡ ಹೋಗಬೇಡಿ. ಆಶ್ವಾಸನೆಯ ಮಾತುಗಳನ್ನು ಆಡಿ ಕೂಡ ನಿಮಗೆ ಮೋಸದ ಬಲೆಗೆ ಬೀಳಿಸ್ಲಿಕ್ಕೆ ಸಾಧ್ಯತೆಗಳಿದೆ ಈ 3 ತಿಂಗಳಲ್ಲಿ. ಸ್ವಲ್ಪ ಹುಷಾರಾಗಿರಿ. ಯಾಕಂತಂದರೆ ರಾಹುಗ್ರಹ ಹೇಳುವಂಥ ತುಂಬ ಶಾರ್ಪು. ಇಂಥ ರಾಹುಗ್ರಹದಿಂದ ಒಳ್ಳೆಯದು ಕೂಡ ಆಗ್ತದೆ, ಕೆಟ್ಟದ್ದು ಕೂಡ ಆಗ್ತದೆ. ಮಾಡದ ಅಪರಾಧಕ್ಕೆ ಆರೋಪಿ ಪಟ್ಟವನ್ನು ಕಟ್ಕೋಬೇಕಾದೀತು. ಮೀನರಾಶಿಯವರಿಗೆ ಕಿವಿ ಮಾತಿದು. ಈ 3 ತಿಂಗಳು 90 ದಿನ ಹೇಳುವಂಥ ತುಂಬ ಉದ್ದದ ಪೀರಿಯಡು, ಅದಕ್ಕೆ ನಾನು ಸ್ವಲ್ಪ ಒತ್ತು ಕೊಟ್ಟು ಹೇಳಿದ್ದೇನೆ. ಇದನ್ನು ಸ್ವಲ್ಪ ಹುಷಾರಾಗಿ ಮೇಂಟೈನ್ ಮಾಡೋದು ಒಳ್ಳೆಯದು. ಇನ್ನು 6ನೇ ಮನೆಯಲ್ಲಿ ಕೇತು ಗ್ರಹ, ಇದರಿಂದ ಏನಾಗ್ತದೆ ಗೊತ್ತಾ ನಿಮಗೆ? ಆಸೆಗಳು ಜಾಸ್ತಿ ಆಗ್ತದೆ. ಅಲ್ಲೂ ಗುರುವಿನಿಂದ ಉತ್ತಮವಾದಂಥ ಲಾಭನೇ ಇದೆ, ಶನಿಯಿಂದ ಉತ್ತಮವಾದಂಥ ಒಂದು ಬೆಂಬಲ ಇದೆ. ಹಾಗಾಗಿ ಆಸೆಗಳು ಜಾಸ್ತಿ ಆಗುವಂಥದ್ದು ಸಹಜ. ಅದು ಈ ಗ್ರಹಗತಿಗಳು ಮತ್ತು ಈ ಗೋಚಾರ ಫಲ ಹೇಳುವಂಥದ್ದು ಪ್ರತಿಯೊಂದು ಗ್ರಹಕ್ಕೂ ಕೂಡ ಲಿಂಕ್ ಇದ್ದೇ ಇರುತ್ತೆ, ಸೈಕಲ್ ಚೈನ್ ಥರನೇ ವರ್ಕ್ ಆಗುತ್ತೆ. ಅದಕ್ಕೆ ನಾನು ಹೇಳಿದೆ, ನಿಮಗೆ ಭವಿಷ್ಯದ ಮೇಲೆ ನಂಬಿಕೆ ಇದೆಯಾ ಅಥವಾ ಜ್ಯೋತಿಷ್ಯದ ಮೇಲೆ ನಂಬಿಕೆ ಇದೆಯಾ, ವಿಡಿಯೋನ ಪೂರ್ತಿ ನೋಡಿ ಅಂದ್ಕೊಂಡು. ಆ ಎರಡು ಗ್ರಹಗಳು ನಿಮಗೆ ಉತ್ತಮವಾದಂಥ ಬೆಂಬಲ ಮತ್ತು ಉತ್ತಮವಾದಂಥ ಸಹಕಾರ ಕೊಡಬೇಕಾದ್ರೆ ಇನ್ನೊಂದು ಗ್ರಹ ನಿಮಗೆ ಆಸೆ ಜಾಸ್ತಿ ಮಾಡ್ತದೆ. ಆಸೆ ಪ್ರತಿ ಒಂದರ ಮೇಲೂ ಕೂಡ ಇರ್ತದೆ, ನೆನಪಿರಲಿ. ಆದರೆ ಕೆಟ್ಟ ಆಸೆಗೆ ಬಲಿಯಾಗೋಕೆ ಹೋಗಬೇಡಿ. ಯಾವುದಾದ್ರೂ ಆಸೆ ಇದ್ದರೆ ಒಳ್ಳೆಯದು ಆಸೆನೇ ನೀವು ಅದನ್ನು ನೆರವೇರಿಸ್ಕೊಳ್ಳಿ, ಈಡೇರಿಸ್ಕೊಳ್ಳಿ. ಕೆಟ್ಟ ಆಸೆ ಅಂತಂದರೆ ಒಂದು ಯಾವುದೋ ಒಂದು ಡ್ರಿಂಕ್ಸ್ ಮಾಡಬೇಕು ಅನಿಸುತ್ತೆ, ಸ್ಮೋಕ್ ಮಾಡಬೇಕು ಅನಿಸುತ್ತೆ, ಇನ್ನೇನೇನೆಲ್ಲ ಇದೆ ಅದೆಲ್ಲ ನಾನಿಲ್ಲಿ ಹೇಳಲಿಕ್ಕಾಗೋದಿಲ್ಲ. ಅಂಥ ಕೆಟ್ಟ ಆಸೆಗಳು ಅಲ್ಲಿಗೆ ಬಿಟ್ಟು ಒಳ್ಳೆಯ ಆಸೆನ ರೂಢಿ ಮಾಡಿಕೊಂಡು ಅದರ ಮೇಲೆ ಒಂದು ಕಾರ್ಯಪ್ರವೃತ್ತರಾಗಿ. ಇನ್ನು ಟ್ರಾವೆಲಿಂಗ್ ಜಾಸ್ತಿ ಆಗುವಂಥದ್ದು, ಓಡಾಟ ಜಾಸ್ತಿ, ವಿದೇಶ ಪ್ರಯಾಣ ಆಗುವಂಥದ್ದು, ಅದು ನಿಮ್ಮ ಕಂಪ್ನಿಯ ಒಂದು ವ್ಯವಹಾರದ ಮೇಲೆ, ಒಂದು ಮೀಟಿಂಗ್ ಮೇಲೆ ಇರ್ಬೋದು, ಅಥವಾ ನಿಮ್ಮ ಪರ್ಸ್ನಲ್ಲೂ ಕೂಡ ಇರ್ಬೋದು. ಮತ್ತು ಬೇರೆ ಅನ್ಯ ರಾಜ್ಯಗಳಿಗೂ ಹೋಗುವಂಥ ಒಂದು ಭಾಗ್ಯ ಇದೆ, ಟ್ರಾವೆಲಿಂಗ್ ಇದೆ. ಅದು ಭಾಗ್ಯ ಮತ್ತು ಟ್ರಾವೆಲಿಂಗ್ ಅಂತಂದರೆ ಎರಡು ವ್ಯತ್ಯಾಸ ಇರ್ತದೆ. ಒಂದು ಭಾಗ್ಯ ಹೇಳಿದರೆ, ಟ್ರಾವೆಲಿಂಗ್ ಭಾಗ್ಯ ಹೇಳಿದರೆ ನೀವೆಲ್ಲರೂ ಟೂರು ಟ್ರಿಪ್ಗಳನ್ನು ಮಾಡುವಂಥದ್ದು. ನಿಮಗೆ ಟ್ರಾವೆಲಿಂಗ್ ಜಾಸ್ತಿ ಇದೆ ಅಂತಂದರೆ ಒಂದು ಕೆಲಸದ ನಿಮಿತ್ತ ಓಡಾಟ, ಅದು ನಿಮಗೆ ಸ್ಟೇನ್ ಮಾಡ್ತದೆ, ಬಾಡಿನ ಟೈರ್ಡ್ ಮಾಡ್ತದೆ, ಅದು ಬೇರೆ ವಿಚಾರ, ನೆನಪಿರಲಿ ನಿಮಗೆ. ಅದೇ ರೀತಿಯಾಗಿ ಹಾಸ್ಪಿಟಲ್ ವಿಚಾರಕ್ಕೆ ಬಂದರೆ ಇಲ್ಲಿ ಹಾಸ್ಪಿಟಲೈಸ್ ಕೆಲಸಗಳು ಜಾಸ್ತಿ. ಎಲ್ಲೋ ಒಂದು ಕಡೆಗೆ ನಿಮ್ಮ ಮನೆಯಲ್ಲಿ ಒಂದು ಸ್ವಲ್ಪ ಹಿರಿಯರಿಗೆ ಹುಷಾರಿಲ್ದಿದ್ದಂಗೆ ಒಂದು ಸ್ವಲ್ಪ ಹಾಸ್ಪಿಟಲ್ ಓಡಾಟಗಳು ಇರಬಹುದು. ಹಾಗಾಗಿ ಹಿರಿಯರ ಮೇಲೆ ಸ್ವಲ್ಪ ಕಾಳಜಿ ಇರಲಿ. ನಿಮ್ಮ ಆರೋಗ್ಯ ತುಂಬ ಚೆನ್ನಾಗಿದೆ, ಅದರ ಬಗ್ಗೆ ಏನು ಮಾತಿಲ್ಲ. ಇನ್ನು ಎಕ್ಸೈಟ್ಮೆಂಟ್ ಜಾಸ್ತಿ ಆಗ್ತದೆ. ಎಕ್ಸೈಟ್ಮೆಂಟ್ ಜಾಸ್ತಿ ಅಂತ ಹೇಳೋದಿದ್ರೆ ಯಾವ ಥರ ಎಕ್ಸೈಟ್ಮೆಂಟ್ ಅಂತಂದರೆ ಒಂದು ಸ್ವಲ್ಪ ಕುತೂಹಲ ಜಾಸ್ತಿ. ಯಾವುದೇ ಒಂದು ವಸ್ತು ಕೊಂಡರೂ ಕೂಡ ಅದರ ಮೇಲೆ ಓ ಅದು ಏನು, ಏಕೆ, ಹೇಗೆ ಹೇಳುವಂಥದ್ದು ಕುತೂಹಲಗಳು ಜಾಸ್ತಿ ಇರ್ತದೆ. ಇನ್ನು ಪ್ರಮುಖವಾಗಿ ಬರಬೇಕು ಅಂತಂದರೆ ಸೂರ್ಯಗ್ರಹದ ವಿಚಾರಕ್ಕೆ ಬಂದರೆ 16 ನವೆಂಬರಿಂದ ಡಿಸೆಂಬರ್ 16ರವರೆಗೆ ಅತಿ ಉತ್ತಮವಾಗಿದೆ. ನವೆಂಬರ್ 16ರಿಂದ ಡಿಸೆಂಬರ್ 16ರವರೆಗೆ. ಇದು ವಿಶೇಷವಾಗಿ ರಾಜಕೀಯ ವ್ಯಕ್ತಿಗಳಿಗೆ, ನೀವು ಏನೇ ಕೆಲಸ ಮಾಡೋದಿದ್ರೂ ರಾಜಕೀಯ ವ್ಯಕ್ತಿಗಳಿಗೆ ಒಂದು ಪಟ್ಟು ಜಾಸ್ತಿನೇ ನಿಮಗೆ ಲಾಭ ಬರುವಂಥದ್ದು, ಯಶಸ್ಸು ಬರುವಂಥದ್ದು, ಕೀರ್ತಿ ಬರುವಂಥದ್ದು. ಮತ್ತು ಗೌರ್ಮೆಂಟ್ ಸೆಕ್ಟರಲ್ಲಿ ಕೆಲಸ ಮಾಡ್ತಿರುವಂಥದ್ದು, ನಮ್ಮ ಸರ್ಕಾರದ ಸಲುವಾಗಿ ಪರವಾಗಿ ಕೆಲಸ ಮಾಡುವ ವ್ಯಕ್ತಿಗಳಿಗೆ ಅತ್ಯುತ್ತಮವಾದಂಥ ಪ್ರಮೋಷನು, ಒಂದು ಒಳ್ಳೆಯ ಕೀರ್ತಿ, ಲಾಭ, ಸನ್ಮಾನ, ಸಮಾಜದಲ್ಲಿ ಒಂದು ಹೆಸರು, ಇಂಥವೆಲ್ಲ ಅತಿ ಉತ್ತಮವಾಗಿ ನಿಮಗೆ ಬರುವಂಥದ್ದು. ಹೀಗಾಗಿ ಈ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಹೇಳುವಂಥದ್ದು ಈ ಮೀನ ರಾಶಿಯವರಿಗೆ ಇಷ್ಟೆಲ್ಲ ನೀವು ಕಷ್ಟ ಅನುಭವಿಸಿದ್ದೀರಿ, ಹಿಂದೆ ನಷ್ಟ ಅನುಭವಿಸಿದ್ದೀರಿ, ಈಗಲೂ ಅನುಭವಿಸ್ತಾ ಇದ್ದೀರಿ ಕೆಲವೊಬ್ಬರು, ಅವರಿಗೆಲ್ಲರಿಗೂ ಕೂಡ ಇನ್ನು ಮುಂದೆ ಭವಿಷ್ಯ ಒಳ್ಳೆಯದೇ ಇದೆ, ಒಳ್ಳೆಯದನ್ನೇ ಮಾಡ್ತದೆ. ಮತ್ತು ನಾನು ಕೂಡ ದೇವರಲ್ಲಿ ನಿಮಗೆ ನಿಮ್ಮ ಭವಿಷ್ಯ ಉಜ್ವಲವಾಗಿರಲಿ ಅಂತ ಪ್ರಾರ್ಥನೆ ಮಾಡುತ್ತಾ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.